ಹೇ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome back to Sowmya Kiran Vlogs. ನಾನಿವತ್ತು ಹೆಸರುಬೇಳೆ ಹಾಗೂ ಶಾವಿಗೆ ಪಾಯಸ ಮಾಡ್ತಾ ಇದ್ದೆ. ಸೊ ಹಾಗೆ ಈ ರೆಸಿಪಿನ ನಿಮ್ಮ ಜೊತೆ ಸಹ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ಅಥವಾ ಕ್ವಿಕ್ಕಾಗಿ ಯಾವುದಾದ್ರೂ ಸ್ವೀಟ್ ಮಾಡಬೇಕು ಅಂದರೆ payasa is one of the best option ಅಂತಲೇ ಹೇಳ್ಬೋದು. ಇದು ಬಾಡಿಗೂ ಸಹ ತುಂಬ ತಂಪು, ಹಾಗೆ ಮಾಡೋದು ಸಹ ಅಷ್ಟೇ ಈಸಿ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಆಪ್ಷನಲ್, ಬೇಕಿದ್ರೆ ಆ್ಯಡ್ ಮಾಡ್ಕೊಬೋದು. ಅದು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಪಾಯಸ ತಿನ್ಬೇಕಾದ್ರೆ ಅದು ಬಾಯಿಗೂ ಸಹ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಕಡಲೆಬೇಳೆನೂ ಸಹ ಸೇರಿಸಿದ್ದೀನಿ. ನಾನಿಲ್ಲಿ ಒಂದು ಕಡೆ ಕುಕ್ಕರ್ಗೆ 2ರಿಂದ 3 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ಹೆಸರುಬೇಳೆ ಮತ್ತು ಕಡಲೆಬೇಳೆ ಇದೆಯಲ್ವಾ, ಅದನ್ನು ಚೆನ್ನಾಗಿ 3ರಿಂದ 4 ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದಾದ್ಮೇಲೆ ನಾವು ಹೆಸರುಬೇಳೆನ ಈ ಕುಕ್ಕರ್ಗೆ ಸೇರಿಸ್ಬೇಕಾಗುತ್ತೆ. ತುಂಬಾ ಬೇಯಿಸೋದಕ್ಕೆ ಹೋಗ್ಬೇಡಿ, ತೀರಾ ಬೆಂದ್ಬಿಟ್ರೆ ಪಾಯಸ ಹಲ್ವಾ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದು ಕೂಗು ಅಥವಾ ಒಂದು ವಿಷಲ್ ಇನ್ನೇನು ಕೂಗುತ್ತೆ ಅನ್ನುವಾಗಲೇ ಆಫ್ ಮಾಡಿಬಿಡಿ. ಹೆಸರುಬೇಳೆ ತೀರಾ ಬೆಂದಂಗೆ ಇರಬಾರ್ದು, ಅದು ಬಾಯಿಗೆ ಸ್ವಲ್ಪ ಸಿಕ್ಕಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ತೀರಾ ಬೇಯಿಸೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದು ವಿಷಲ್ ಬರೋದಕ್ಕಿಂತ ಮುಂಚೆನೆ ಕುಕ್ಕರ್ನ ಆಫ್ ಮಾಡ್ತೀನಿ. ಅದು ಬೇಳೆ ಬೇಯೋಷ್ಟರಲ್ಲಿ ನಾನಿಲ್ಲಿ ಬೆಲ್ಲನ ಕರ್ಗೋದಕ್ಕೆ ಇಡ್ತಾ ಇದ್ದೀನಿ. ನೀವು ಹೆಸರು ಬೇಳೆ ಎಷ್ಟು ತಗೊಳ್ತೀರಾ ಅಲ್ವಾ, ಅದ್ರ ಎರಡರಷ್ಟು ಬೆಲ್ಲನ ತಗೊಳ್ಳಿ. ನಾನಿಲ್ಲಿ 2 ಗ್ಲಾಸ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಅದು ಚೆನ್ನಾಗಿ ಕರಗಬೇಕು. ಆ ಕರಗಿದ್ದಾದ್ಮೇಲೆ ನಾವು ಅದನ್ನು ಇನ್ನೊಂದು ಏನು ಪಾಯಸ ಮಾಡ್ತೀವಲ್ವ ಆ ತಪ್ಪಲೆಗೆ ನಾವು ಅದನ್ನು ಸೋಸ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಇರಲಿ ಬೆಲ್ಲದುಂಡೆ, ತೀರಾ ಪೀಸ್ ಮಾಡಬೇಕು ಅಂತ ಏನಿಲ್ಲ. ಅದು ನೀವೇ ನೀರಲ್ಲಿ ಬೇಗನೆ ಕರಗ್ಬಿಡುತ್ತೆ. ತುಂಬ ಕುದಿಸ್ಬೇಕು ಅಂತಲೂ ಏನಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಮಧ್ಯದಲ್ಲಿ ಬೇಕಿದ್ರೆ ತಿರುಗಿಸ್ಕೊಳ್ಳಿ. ಅದೆಷ್ಟು ದಪ್ಪ ಪೀಸ್ ಇದ್ರೂ ಸಹ ಬೇಗ ಮೆಲ್ಟ್ ಆಗಿಬಿಡುತ್ತೆ. ಇದು ಬೆಲ್ಲ ಕರಗೋಷ್ಟೊತ್ತಿಗೆ ನಾವು ಇದಕ್ಕೆ ಪಾಯಸಕ್ಕೆ ಏನು ತೆಂಗಿನಕಾಯಿ ಮತ್ತು ಏಲಕ್ಕಿನ ರುಬ್ಕೊಂಬರೋಣ. ನಾನಿಲ್ಲಿ ಅರ್ಧ ಚಿಪ್ಪಷ್ಟು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅಂದರೆ 2ರಿಂದ 3 ಇಡಿ ತಗೊಳ್ಳಿ. ತೆಂಗಿನಕಾಯಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು 4ರಿಂದ 5 ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಣ ಶುಂಠಿ ಸೇರಿಸಿದ್ರು ಅಷ್ಟೇ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ನುಣ್ಣು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿಟ್ಕೊಳ್ಳಿ. ನೋಡಿ, ಇಲ್ಲಿ ಬೆಲ್ಲನೂ ಆಲ್ಮೋಸ್ಟ್ ಫುಲ್ಲು ಕರಗಿದೆ. ಇಷ್ಟು ಕರಗಿದ್ರು ಸಾಕು. ನೋಡಿ, ಆಲ್ಮೋಸ್ಟ್ ಕಂಪ್ಲೀಟಾಗಿ ಕರಗಿದೆ. ನಾನು ಆಫ್ ಮಾಡಿದ್ದೀನಿ. ಇನ್ನೊಂದು ಕಡೆ ನಾನಿಲ್ಲಿ ಶಾವಿಗೆನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ರೋಸ್ಟೆಡ್ ಶಾವಿಗೆನೇ ಯೂಸ್ ಮಾಡ್ತಾ ಇದ್ರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ ಅದನ್ನು. ಇಲ್ಲ ಅಂದರೆ ನಾರ್ಮಲ್ ಶಾವಿಗೆ ಆದರೆ ಅದನ್ನು ಆಲ್ಮೋಸ್ಟ್ ಕೆಂಪು ಕಲರ್ ಬರೋವರೆಗೂ ನೀವು ಅದನ್ನು ಹುರ್ಕೊಬೇಕಾಗುತ್ತೆ. ನಾನಿಲ್ಲಿ ರೋಸ್ಟೆಡ್ ಶಾವಿಗೆನೇ ತಗೊಂಡಿದ್ದೆ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೆ ಅಷ್ಟೇ. ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ತೀರಾ ಏನು ಉರಿಬೇಕು ಅಂತ ಏನಿಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇಲ್ಲಿ ಹೆಸರು ಬೇಳೆನೂ ಅಷ್ಟೇ ಚೆನ್ನಾಗಿ ಬೆಂದಿತ್ತು. ನಾನು ಇದಕ್ಕೇನೆ ಏನು ಬೆಲ್ಲ ಕರಗಿಸಿ ಇಟ್ಟಿದ್ದೆ ಅಲ್ವಾ, ಆ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಬೆಲ್ಲ ಕರಗಿಸಿದ್ಮೇಲೆ ಕರಗಿಸಿ ಅದನ್ನ ಸೋಸಿನೇ ಸೇರಿಸ್ಕೊಳ್ಳಿ, ಯಾಕಂದ್ರೆ ಅದರಲ್ಲಿ ಎಷ್ಟೊಂದು ಕಲ್ಲಿರುತ್ತಲ್ವಾ, ಹಾಗಾಗಿ ಪಾಯಸ ತಿನ್ಬೇಕಾದ್ರೆ ಮಧ್ಯದಲ್ಲಿ ಅದೇ ಸಿಗ್ತಾ ಇರುತ್ತೆ. ನಾನು ಫಸ್ಟು ಈ ಕುಕ್ಕರಲ್ಲಿ ಇಷ್ಟು ಮಾಡೋಣ ಸಾಕು ಅಂತ ಅನ್ಕೊಂಡೆ, ಬಟ್ ಅದು ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆನ ಇಟ್ಕೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೀವು ನಂತರ ಮಾಡೋಕೆ ಹೋಗ್ಬೇಡಿ, ಒಂದೇ ಸಲ ಯಾವುದಾದ್ರೂ ದೊಡ್ಡ ತಪ್ಪಲೆನೇ ಯೂಸ್ ಮಾಡಿ. ಇನ್ನು ಮಿಕ್ಕಿದ್ದೆಲ್ಲ ಏನು ಬೆಲ್ಲದ ನೀರಿತ್ತಲ್ವ ಅದನ್ನು ಸಹ ಕಂಪ್ಲೀಟಾಗಿ ಸೇರಿಸಿದ್ದೀನಿ. ಇದು ಹೆಸರು ಬೇಳೆ ಹಾಕಿರ್ತೀವಲ್ವ, ಸೊ ಕುದೀತಾ ಕುದೀತಾ ಮತ್ತೆ ಆರಿದ್ಮೇಲೆ ಪಾಯಸ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಜಾಸ್ತಿ ನೀರನ್ನ ಸೇರಿಸ್ಕೊಳ್ಳಿ. ತೀರಾ ಗಟ್ಟಿ ಇದ್ರೆ ಪಾಯಸ ತಿನ್ಲಿಕ್ಕೆ ಅಥವಾ ಕುಡಿಲಿಕ್ಕೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ನೋಡಿ, ನಾನು ಆಗಲೇ ಏನು ತೆಂಗಿನಕಾಯಿ ತೋರಿಸ್ದೆ ಅಲ್ವಾ, ಅದನ್ನ ಕಂಪ್ಲೀಟಾಗಿ ನುಣ್ಣಗೆ ರುಬ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ್ಮೇಲೆನೆ ಶಾವಿಗೆನ ಆ್ಯಡ್ ಮಾಡಿ. ಶಾವಿಗೆ ಬೇಗ ಅದು ಸ್ವಲ್ಪ ಬಿಸಿನೀರಲ್ಲೇ ಅದು ಬೇಗ ಬೆಂದ್ಬಿಡುತ್ತೆ. ಶಾವಿಗೆ ತೀರಾ ಕುದಿಸ್ಬೇಕು ಅಂತ ಏನಿಲ್ಲ, ಕುದಿಬೇಕಾದ್ರೇನೆ ಆ್ಯಡ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ, ಯಾಕಂದ್ರೆ ಹೆಸರು ಬೇಳೆ ತಳ ಕಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಮಧ್ಯದಲ್ಲಿ ತಿರುಗಿಸ್ತಾ ಇರಿ. ನೀವು ಇದು ಕುದಿಬೇಕಾದ್ರೇನೆ ಸ್ವಲ್ಪ ಶುಂಠಿ ಪೌಡ್ರನ್ನ ಆ್ಯಡ್ ಮಾಡಿ, ಇಲ್ಲಾಂದ್ರೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಫ್ಲೇವರು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬರ್ತೀನಿ ಅಂದಾಗ ಅಥವಾ ನೀವೇ ನೈವೇದ್ಯಕ್ಕೋ ಅಥವಾ ಏನಕ್ಕಾದ್ರೂ ಮನೆಯಲ್ಲಿ ಬೇಗ ಕ್ವಿಕ್ಕಾಗಿ ಆಗೋ ಸ್ವೀಟ್ ಮಾಡಬೇಕು ಅಂದರೆ ಪಾಯಸ ತುಂಬ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಮತ್ತು ನಾನಿಲ್ಲಿ ಸ್ವಲ್ಪ ಶಾವಿಗೆ ಅಲ್ಲ ಸಾರಿ, ಒಣ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಹುರಿದು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೇನಾದರೂ ಪಾಯಸ ತುಂಬ ಗಟ್ಟಿ ಆಯಿತು ಅನ್ಸಿದ್ರೆ ಬಿಸಿ ನೀರನ್ನ ಕಾಯಿಸ್ಕೊಂಡು ಸೇರಿಸ್ಕೊಳ್ಳಿ, ತಣ್ಣೀರನ್ನ ಸೇರಿಸ್ಬೇಡಿ, ಟೇಸ್ಟ್ ಹಾಳಾಗ್ಬಿಡುತ್ತೆ. ತುಪ್ಪ ಚೆನ್ನಾಗಿ ಬಿಸಿ ಆದ್ಮೇಲೆನೆ ಗೋಡಂಬಿನ ಸೇರಿಸಿ. ಫಸ್ಟು ಗೋಡಂಬಿ ಸೇರಿಸಿ, ದ್ರಾಕ್ಷಿ ಸೇರಿಸ್ಬೇಡಿ, ಯಾಕಂದರೆ ಅವೆರಡು ಬೇರೆ ಟೈಮ್ ತಗೊಳುತ್ತೆ ಅದು ಕಂಪ್ಲೀಟಾಗಿ ಬೇಯೋದಕ್ಕೆ. ಹಾಗಾಗಿ ದ್ರಾಕ್ಷಿ ಬೇಗ ಬೆಂದ್ಬಿಡುತ್ತೆ, ಬಟ್ ಗೋಡಂಬಿ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ಎರಡನ್ನೂ ಒಟ್ಟಿಗೆ ಹಾಕಬೇಡಿ. ಫಸ್ಟು ಗೋಡಂಬಿ ಫ್ರೈ ಮಾಡಿದಾದ್ಮೇಲೆ ಆಮೇಲೆ ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಬಾದಾಮಿನೂ ಸಹ ಸ್ವಲ್ಪ ಗ್ರೇಟ್ ಮಾಡಿಬಿಟ್ಟು ಸೇರಿಸ್ಕೊಬೋದು, ಇಷ್ಟಪಡೋರು ಸೇರಿಸ್ಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನಾವಿದೇನು ಫ್ರೈ ಮಾಡ್ಕೊಂಡ್ವಲ್ಲ, ಇದನ್ನು ನಾವು ಪಾಯಸಕ್ಕೆ ಸೇರಿಸ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲೇ ಇದನ್ನು ಸೇರಿಸ್ಕೊಂಬೇಡಿ, ಇನ್ನೇನು ಪಾಯಸದ್ದು ಎಲ್ಲ ಕಂಪ್ಲೀಟಾಗಿ ಕುದ್ದ ಆದಮೇಲೆ ಸೇರಿಸ್ಕೊಳ್ಳಿ. ಇದು ಸೇರಿಸಿದ್ಮೇಲೆ ಒಂದು ಕುದಿ ಬರ್ಸಿ ಸಾಕು, ಇಲ್ಲಾಂದರೆ ಅದು ತುಪ್ಪ ಎಲ್ಲ ಮೇಲ್ಮೇಲೆನೆ ಇದ್ಬಿಡುತ್ತೆ. ಹಾಗಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಕುದಿಸ್ಕೊಳ್ಳಿ. ಈ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. Thank you.